ಏನತ್ತೆ ಅಡ ಮಜು ನೀನು?
ಏನು ಕೆಲಸ ಮಾಡಬೇಕಪ್ಪ ಹೇಳು, ನೀನು ಏನು ಕೆಲಸ ಮಾಡು ಅಂತಂದರೆ ಆ ಕೆಲಸ ಮಾಡ್ತೀನಿ. ಹಾಂ.
ಅಯ್ಯೋ, ನಿಂಗ ತೆತ್ತ ಮರು ಅಂತ ಹೇಳಿದ್ರೆ ನಿಮ್ಮ ಅಮ್ಮನ ಸುಮ್ಮನೆ ಬಿಟ್ಟಾಳೆ ನಮ್ಮ ನಮ್ಮನ್ನ. ಏನಪ್ಪ, ನನ್ನ ಮಗಳು ಬಂದವಳೆ, ಹ್ಮ್ ಏನು ಎಲ್ಲ ತೆತ್ತ ಮಾತಾಡಿ ನೀವು ಅಂತ ಗದಲ್ಕ ಬಂದ್ಬಿಟ್ಟಾಳೆ ಅಷ್ಟೇ ನಿಮ್ಮ ಅಮ್ಮನ.
<laughs> ಹೌದೇನು?
ಹ್ಞೂನಮ್ಮ, ಹೌದು. ಹೊಟ್ಟೆಗ ಅಚ್ಚಪ್ಪ ಹೋಗ್ತದ ನಿಂಕ ಹೊಟ್ಟೆ ನೋಡ್ತದೇನ?
ಇಲ್ಲಪ್ಪ, ಹೊಟ್ಟೆ ಗಿಟ್ಟೆ ಏನು ನೋಡ್ತಾ ಇಲ್ಲ ನಂತ.
ಅದಾತ ಬುರುರು ಅಂತ. ಹ್ಮ್ ಬುರುನು ಹೂಗಳಂಗೆ ಹೂ ಕಾಣ್ತದೆ.
ಅದಾ?
ಹ್ಮ್ ಯಾಕತ್ತೆ?
ಅದರೊಳಗೆ ಪಿಳ್ಳಿ ಪಾಪನೈತೆ, ನಿನ್ನಂತ ಪಾಪನು.
ಅದೇನಾ?
ಹ್ಞೂ, ಮಾತಾಡ್ಸು.
ಮಾತಾಡ್ತೇನೆ ನಾನು. ಏ ಪಿಳ್ಳೆ ಪಾಪ, ಏನ ಮಾಡ್ತೀಯ ನೀನು? ಬಾ, ನನ್ ಜೊತೆ ಆಟ ಆಡ್ತಾನೆ ನಾವು. ಬಾ ಪಿಳ್ಳೆ ಪಾಪ. ಅತ್ತೆ, ಪಿಳ್ಳೆ ಪಾಪ ಮಾತಾಡ್ತಾ ಇಲ್ಲ.
ಅದಾ, ಮಾತಾಡ್ತೈತೆ ಮಾತಾಡ್ತೈತೆ ನಿನ್ನ ಜೊತೆಗೆ. ಏನಮ್ಮಮ್ಮ ಅಂತೈತೆ.
ಏ ಮಾಮ, ಬರ್ತೀನಿ ನೀನು?
ಹ್ಞೂ, ಏನಮ್ಮಮ್ಮ ಬರ್ತೀನ ನೀನು ಅಂತೈತೆ.
ಏ ಪಿಳ್ಳೆ ಪಾಪ, ಬಾ ಬಾ.
ಅಯ್ಯೋ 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 ಅಯ್ಯೋ, ಏನೋ ನನ್ನ ಮಗಳು ಇರ್ಬೇಕಾ ಹೋಗ್ಬೇಕಾ? ಏನೋ ಹೋಗಿ ಹಂಗೆ ನಿಂತ್ಕೊಂಡಿದ್ಯಲ್ಲೇ, ಒತ್ತಿಸ್ಕೊಂಡು ಬಾರಾಯ್ತಾ?
ಲೇ, ಏನು ಮಾಡಿಲ್ಲ, ಬಾರಲೇ ಅಂಗಡಿ ಬಾರ ನಿನ್ನ.
ಅಯ್ಯೋ ಅಮ್ಮ ನೋಡಮ್ಮ, ಬಿಡ್ತೀನಿ ನೋಡ್ತಾ ಇರೋದು ಈ ಕಡೆಯಿಂದ.
ನಾನು ಬಿಟ್ಟು ನೋಡ ನಿನ್ನಲೇ ನಿನ್ನ
ಹಾಕ್ತೀನಿ ನೋಡ್ಕ ಬಾಯ್ ಮೇಲೆ ಸರಿಯಾಗಿ. ಸುಮ್ಮನೆ ಇರೋಕ್ಕಾಗಲ್ಲ. ಅವಳು ಊಟ ತಿಂತಾ ಇರ್ಲಿ, ಹೋಗಲ್ಲಿ ನಿಂತ್ಕೊಂಡು ನೋಡ್ತಾ ಇರೋದೆ. ಏನೇನು ಹಣ್ಣು ಹಂಪ್ಲು ತಿಂತಾ ಇದ್ರೆ ಹೋಗಿ ಎತ್ಕೊಂಡು ತಿನ್ನೋದೆ, ಹಂಗೆಲ್ಲ ಮಾಡ್ಕೊಡ್ತೀನಿ ತಿಳಿಯಲ್ಲ ಅಂತ. ಬಿಡ್ತೀನಿ ನೋಡ್ಕ. ಮೌ, ಅದೇನು ಮಾತುಗಳು ಅಂತ ಮಾತಾಡ್ತಾ ಇದೀಯ ನೀನು? ಮನೆ ಮಕ್ಕಳು ತಿನ್ಲಿ ಬಿಡು, ಅದಕ್ಕೇನಂತೆ. ರೂಮಾಗ ಎತ್ಕೊಂಡ್ಬಂದು ಊಟ ತಿನ್ನು ನೋಡಿ, ದಿಷ್ಟಿಗಿಷ್ಟೇ ಆತಾತ. ಸಾಕು ಬಾಯ್ ಮುಚ್ಚಮ್ಮ ನೀನು, ಮಾತಾಡ್ಬೇಡ ಮುಂದೆಕ. ಬಾಮ್ಮ ಇಲ್ಲೇ ವರ್ಷಿತ ಬಾರ ಮಗ್ನೆ. ಅಲ್ಲ, ಅವ್ನು ಕೂಗಿ ಹೊಟ್ಟೆ ಮೇಲೆ ಕುಲ್ಸ್ಕೊಂಡಿದ್ಯಲ್ಲೇ, ಹೊಟ್ಟೆ ಇರೋದಲ್ಲಿ ಕಾಲ್ಗಳಿರೋದಿಲ್ಲ, ನೀನು ಬಾಯಿ ಮುಚ್ಕೊಂಡಿರ್ಬೇಕು. ನೀನು ಇಂಥ ಸಣ್ಣ ಮಾತುಗಳೆಲ್ಲ ಮಾತಾಡಿದ್ದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕಮ್ಮ. ನಾನು ಊರಿಗೆ ಹೊರಟೋಗ್ಬಿಡ್ತೀನಿ ಅಷ್ಟೇ. ಇನ್ನ ಏನು ಅನ್ಕೊಂಡಿದ್ಯಾ ನೀನು? ನಾವೆಲ್ಲ ಇಲ್ಲಿ ಶಾಶ್ವತ, ಅವರೇ ಶಾಶ್ವತ. ಅವ್ರನ್ನ ಒಳ್ಳೇದು ಮಾಡ್ಕೊಬೇಕು ನೀನು. ನಾವು ಬರ್ತೀರಿ ಓದ್ತೀರಿ, ನೋಡ್ಕೊಂಡು ಮಾತಾಡಿ, ಇಂಥ ಮಾತುಗಳೆಲ್ಲ ಮಾತಾಡಬೇಡ. ಬಾಯಿ ಮುಚ್ಕೊಂಡು ಬಿತ್ತಿರ್ಬೇಕು ನೀನು. ನಾನೇನು ಕೇಳೋ ಹಣ್ಣು ಹಂಪ್ಲುಗಳೆಲ್ಲ ತಂದಿದ್ದು ನನ್ನ ಮಗಳು ಚೆನ್ನಾಗಿ ತಿನ್ಲಿ ಅಂತ. ಹ್ಞೂ, ತಿಂತಾ ಇದ್ದೀನಲ್ಲ. ಎಲ್ಲಿ ಬೀಳ್ತವೆ ಈ ರಾಕ್ಷಸಿಗಳು ನೀನು ತಿನ್ನಕ್ಕ? ಎಲ್ಲ ಅವೇ ತಿಂದಾಕ್ತವೆ. ಇಲ್ಲ, ಅಲ್ಲಿ ನನ್ನ ಫೋನ್ ಐತೆ, ಎತ್ಕೊಂಬಮ್ಮ. ಫೋನ್ ಎತ್ಕೊಂಬೋಗಮ್ಮ. ಏನಕ್ಕೆ ಫೋನು? ನಾನು ಇಲ್ಲಿರಕ್ಕಾಗಲ್ಲಮ್ಮ, ನಾನು ಇಲ್ಲಿರಕ್ಕಾಗಲ್ಲ. ಭೇದ ಭಾವ ಮಾಡಿದ್ದೆ ಅಂದರೆ ನಾನು ಒಂದೇ ಒಂದು ನಿಮಿಷ ಈ ಮನೆಗಿರಲ್ಲ. ನೀನು ಸುಮ್ಮನೆ ಇರಬೇಕು, ಭೇದ ಭಾವ ಮಾಡ್ಕೊಡ್ತು. ಏನು ಮಾತಾಡ್ತಾ ಇರೋದು ನೀನು? ನಡಿ ನಮ್ಮ ಮನೆಗೆ. ಹೆಂಗವ್ರೆ ಬೈಯಿ ಒಂದು ಏಟ್ ಹಾಕು, ಅದಕ್ಕೆ ನಾನು ಬೇಡ ಅನ್ನಲ್ಲ. ತಿನ್ನೋದು ಉಣ್ಣೋದು ಕದ್ದು ಮುಚ್ಚಿಕ್ಕೋದು ಅದೆಲ್ಲ ನಂಗೆ ಇಷ್ಟ ಇಲ್ಲ. ಏನು ನಾವೇನು ಬಂಗಾರ ತಿನ್ನಲ್ಲ, ತಿನ್ನೋದು ಇಷ್ಟಿಷ್ಟು ತಿನ್ಲಿ ಬಿಡು, ಬೆಳೆಯೋ ಮಕ್ಕಳು.
ಇನ್ಮೇಲೆ ನೀನು ಹಣ್ಣಿಗೆ ತರಬೇಡ. ತಂದಿರೋ ಹೊತ್ತು ಎತ್ಕೊಂಡು ನೀನು ರೂಮಾಗ ಇಕ್ಕೋಗು, ನನಗೆ ಬೇಡ. ಅದಕ್ಕೆ ಬಿಸಿ ಬಿಸಿ ಅಡುಗೆ ಮಾಡಿರ್ತಾಳೆ, ಅದನ್ನೇ ತಿನ್ಕೊಂಡು ಕಾಲಾಗ್ತೀನಿ ನಾನು. ಲೇ ನೀನು ಮುಂಚಿನಂಗಿಲ್ಲ ಲೇ ಗೀತೆ, ಮುಂಚಿನಂಗಿಲ್ಲ. ದೇವ್ರ ಸತ್ಕ ನೀನು ಮುಂಚಿನಂಗಿಲ್ಲ. ಮುಂಚೆ ಹೆಂಗಿದ್ದೆ ನೀನು? ಮೌ ಯಾವಾಗಲೂ ಮನುಷ್ಯ ಒಂದೇ ಥರ ಇರೋಕ್ಕಾಗಲ್ಲ ಆಯ್ತಾ? ಮುಂಚಿನಾಗಿದ್ದಿದ್ರೆ ಆ ಮನೆಗೆ ನಾನು ಕಾಲಾಗ್ತಾ ಇರಲಿಲ್ಲ. ಕಂತೆ ಬಂತೆ ಎತ್ಕೊಂಡು ಮೂರು ದಿವಸಕ್ಕೆ ವಾಪಸ್ ಬರಬೇಕಾಗಿತ್ತು. ನೀವು ಸುಮ್ಮನೆ ಇದ್ದೋ ಸಮ ಏನಾರು ಮಕ್ಕಳು ಬೈದಿದ್ದೆ ಅಂದ್ರೆ ಚೆನ್ನಾಗಿಲ್ಲ ನೋಡ್ತಾ. ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲ ಅಮ್ಮ. ಅದಕ್ಕೆ ಕೇಳಿಸ್ಕೊಂತ ಇರ್ತಾಳೆ, ಏನು ಮಾತಾಡಬೇಕು ಏನು ಮಾತಾಡ್ಕೊಡು ಅನ್ನೋ ತಿಳಿಯಲ್ಲ ನಿಂಕ. ಕೇಳಿಸ್ಕೊಂಡೆ ಕೇಳಿಸ್ಕೊತಾಳೆ, ಕೇಳಿಸ್ಕೊಳ್ಳಿ ಬಿಡು. ನಾನು ಅವಳ ಅಪ್ಪನ ಮನೆಯಿಂದ ಅಂತಂದವಳ, ಅವಳ ಅಪ್ಪನ ಮನೆಯಿಂದ ಏನಂತಂದವಳೇನೆ? ಅವಳ ದುಡ್ಡು ನಾನು ದರ್ಬಾರ ಮಾಡ್ತಾ ಇದ್ದೀನ? ನಂದು ದುಡ್ಡು ನನ್ನ ಇಷ್ಟ. ತಲೆನೋವಮ್ಮ ನಿಂದು.
ಏನು ನಮ್ಮ ಬಂಗಾರಿ ಬುಡ್ಕೊಂತಾಳೆ ಬುಡ್ಕೊಂತಾಳೆ ಕಪ್ಪಲ್ನ ಕಂಗೆ. ಏ ಬಂಗಾರಿ, ಏ ಏನಿದು ಗೋಳ ಬರ್ಕಂತ ಇದ್ದೀನಿ ನಾನು.
ಲೇ ಕಿವಿಗೆ ಕತ್ತಿಕೊಂಡು ಬರ್ಕೋಗೆ, ಯಾರು ಬೇಡ ಅಂತಂದ್ರು?
ನೋಡ, ನಿನ್ನ ಮಗಳನ್ನ ಕರ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇರ್ಬೇಕು. ಸುಮ್ಮನೆ ಇಲ್ಲಿದ್ದೆಲ್ಲ ಮಾತಾಡಿದ್ದೆ ಅಂದ್ರೆ ಕೋಲ್ ಎತ್ಕೊಂಡು ಬಾಚ್ಬಿಡ್ತೀನಿ ನೋಡ್ಕೊ. ಕರ್ಕೊ ನಿನ್ ಮಗಳನ್ನ, ಜಾಗ ಖಾಲಿ ಮಾಡು, ಖಾಲಿ ಮಾಡು ಜಾಗ.
ಯಾಕ ಮನೆ ಇದು ನಂದು ಮನೆ, ನೀವು ಜಾಗ ಖಾಲಿ ಮಾಡ್ರೆ.
ನಿಂದಾದ್ರೆ ನೀನ್ ಬಡ್ಕೊಳ್ಳೋದು ಹೆಂಗೆ?
ಲೇ ಕಿವಿ ಕತ್ತಿಕೊಂಡು ಬರ್ಕೋಗೆ.
ನಾನ್ ಸರಿ ಬಡ್ಕೊಂಡ್ರೆ ಅಷ್ಟೇ ಇಲ್ಲ, ಕೋಲ್ ಎತ್ಕೊಂಡು ತಲೆ ಮೇಲೆ ಪಟ್ ಅಂತ ಹಾಕ್ತೀನಿ ನೋಡ್ಕೊ.
ಹಾಕ್ತಿ ಹಾಕ್ತಿ ತೆಗೆದೆ ಬಿಟ್ರೆ
ಹ್ಞೂ ಬಿಡ್ತೆ ಬಿಡ್ತೆ.
ಎದುರು ವಾಕ್ಸಿದೆ ಅಂದ್ರೆ ನೋಡ್ಕೊ ಚೆನ್ನಾಗಿರಲ್ಲ.
ನೀನು ಅಷ್ಟೇ, ಹೊಡಿ ಹೊಡಿ ನೋಡೋಣ.
ಏನೇ ಮತ್ತೆ ಏನು ಮಾಡ್ತೀಯಾ? ಓದ್ತಾ ಇರ್ಬೇಕು ಬಾಯಿ ಮುಚ್ಕೊಂಡು.
ಏ ಅಂಗಡಿ.
ಬೀಳ್ತವೆ ನಿಂಕು ಏಟುಗಳು. ಏ ಬರ್ರಿ ಇಲ್ಲ ಅಡುಗೆ ಮನೆಗೆ ಓದ್ಕೊ ಬರ್ರಿ. ವರ್ಷಿತು ಬಪ್ಪ ಮುಕ್ತ ಬಮ್ಮ ಇಲ್ಲ ಅಡುಗೆ ಮನೆಗೆ ಓದ್ಕೊ ಬರ್ರಿ. ತೂ ಅಮ್ಮ, ನಿಮ್ಗೆ ಎಷ್ಟು ಹೇಳಿದ್ರು ಅರ್ಥನೇ ಆಗಲ್ಲ ಅವಳಮ್ಮ. ಯಾಕಮ್ಮ ಹಿಂಗೆಲ್ಲ ಆಡ್ತಾ ಇದೀಯ ನೀನು? ಹಾಂ, ಅದಕ್ಕೆ ಮುಂದಕ್ಕೆ ಬೇಜಾರು ಮಾಡ್ಕೊಳಲ್ಲ.
ಅಮ್ಮ ಬಂಗಾರಿ ಹೊಡ್ದೋಳೆ.
ನೀವು ಹೋಗ್ಬೇಡಿ ಸುನೀರ್. ವರ್ಷಿತು ಬಾಮ್ಮ, ಇಲ್ಲಿ ಬಿಡೋದಕ್ಕೆ ನನ್ನ ಹತ್ರ. ಸಾವಿತ್ರಕ್ಕ ಚೆನ್ನಾಗಿದೆ ಗೀತಾ? ಹ್ಞೂ ಅಕ್ಕ ಚೆನ್ನಾಗಿದ್ದೀನಿ. ಅದೇ ಮದುವೆ ಕೂಗ್ಬಿಟ್ಟು ಹೋಗೋಣ ಅಂತ ಬನ್ನಿ ಅಕ್ಕ. ನಾನು ಬರ್ಬೋದು ತಾನೆ? ನೋಡಮ್ಮ ನಿನ್ ಕೈಯಾಗ ಆದ್ರೆ ಬಾ, ಇಲ್ಲ ಅಂತಂದ್ರೆ ಬೇಡ, ಸುಮ್ಮನೆ ಕಷ್ಟ ಇಟ್ಕೊಂಬೇಡ ನೀನು. ಅಕ್ಕ ಕೂತ್ಕಕ್ಕ.
ಓ ಏನಮ್ಮ ಗೀತಾ, ಆರಾಮಾಗಿ ಕೂತ್ಬಿಟ್ಟಿದ್ಯಾ?
ಅಣ್ಣ ಬಾಣ.
ಓ ಏನತ್ತೆ ಚೆನ್ನಾಗಿದ್ಯೇನತ್ತೆ? ಲೇ ವರ್ಷಿತ್ವ, ಏನಯ್ಯ ಮಾಡ್ತಾ ಇದೀಯಾ?
ಆ ಮಾಮ, ಅಂಗಡಿ ಬಯ್ಯ ಮಾಮ ನನ್ನ.
ಬೈದ್ಲು
ಓ ಮಾಮ, ಓ ನೀನು ಓ ನೀನು ಅಂತ ಮಾಮ ನನ್ನ ಮುತ್ತಾಕೊಂಡು ದಮಳನ್ನು ಹೋಗ್ಬಿಟ್ಟಲ್ಲ ಮಾಮ.
ಯಾಕಮ್ಮ ಬಂಗಾರತ್ತೆ? ಹಾಂ, ಮಕ್ಳ ಹತ್ರ ಹೆಂಗಿರ್ಬೇಕು ಅನ್ನೋ ತಿಳಿಯಲ್ಲ ನಿಂಕ?
ಅಯ್ಯ ನಮ್ಮ ಮನೆಗಿದ್ದಿದ್ದೆ ಮಾಮೂಲಿ, ಕೂತ್ಕೊಳ.
ಒಂದು ಕೆಲಸ ಮಾಡ ವರ್ಷಿತ, ಮಲ್ಕೊಂಡಿತ್ತಲ್ಲ ನೋಡ, ಅವಾಗ ಸೌಟ್ಕೊಂಡು ಚೆನ್ನಾಗಿ ಕಾಯಿಸ್ಬಿಟ್ಟ ಒಂದು ಬರ ಹೇಳ್ಬಿಟ್ಟು ಹೇಳ್ತೀನಿ. ಹ್ಞೂ ಹ್ಞೂ ನಾನು ಹೇಳ್ದಂಗೆ ಮಾಡು ನೀನು.
ಅದ ಮಾಮ.
ಲೇ ಚಿಕ್ಕೋನ ಬಾಯ್ ಮುಚ್ಕೊಂಡಿರಲೇ. ಹಾಂ ದಾರಿ ತಪ್ಪಿಸ್ತಾನೆ ಹುಡುಗರ್ಕ. ಹಂಗೇನ ಹೇಳ್ಗಿರ್ಬಿಟ್ಟೆ ಬರಗಿರಿ ಹೇಳ್ಬಿಟ್ಟಾರು.
ಹೇಳಿಲ್ಬಿಡು ನಿನ್ನ ಮಕ್ ಮುಚ್ಚ.
ಹ್ಞೂ ಏನಪ್ಪ ಲಗ್ನ ಪತ್ರಿಕೆ ಕೊಡಕ್ಕೆ ಬಂದ್ರೇನು?
ಹ್ಞೂನತ್ತೆ.
ಲಗ್ನ ಪತ್ರಿಕೆ ನನ್ನ ಹೆಸರು ಹಾಕ್ಸತ್ತಾನೆ?
ಹ್ಞೂ, ನಿನ್ನ ಹೆಸ್ರು ಹಾಕ್ಸದೆ, ನಿಮ್ಮ ಪಕ್ಕದ ಮನೆಯಾಗ್ನವ್ರ ಹೆಸ್ರು ಹಾಕ್ಸದೆ, ನಿಮ್ಮೂರಾಗ್ನವ್ರ ಹೆಸ್ರು, ಎಲ್ಲರ ಹೆಸರು ಹಾಕ್ತದೆ.
ಹಂಗಾದ್ರೆ ನನ್ನ ಹೆಸರು ಲಗ್ನ ಪತ್ರಿಕೆಗೆ ಹಾಕ್ಸಿಲ್ಲೇನಾ?
ಯಾರ ಹೆಸರು ಹಾಕ್ಸಿಲ್ಲ. ಹ್ಞೂ, ಹೆಣ್ಣು ಅವ್ರ ಅಪ್ಪನ ಅಮ್ಮನ ಹೆಸರು, ಗಂಡವ್ರ ಅಪ್ಪನ ಅಮ್ಮನ ಹೆಸರು, ನಮ್ಮ ಅಪ್ಪನು ನಮ್ಮ ಅಮ್ಮನು ನಮ್ಮ ಚುಚ್ಚಿ ಹೆಸರು, ಇಷ್ಟ ಹೆಸ್ರುಗಳೇ ಹಾಕ್ಸಿರೋದು.
ಅದಾಗ್ಲೇ ಎಂತ ಕೆಲಸ ಮಾಡ್ಬಿಟ್ನು ನಿಮ್ಮ ಅಪ್ಪನು?
ಹ್ಞೂ, ದೊಡ್ಡದಾಗ ಒಂದು ಮಾಡಿಸ್ಬಿಡೋಣ ಬಿಡು ಬ್ಯಾನರು, ಎಲ್ಲರಿಗೂ ಹೆಸ್ರುಗಳು ಹಾಕೊಂಡು. ಹ್ಞೂ ಪಂಗ ಏ ಕೊಡು ಅಷ್ಟನ್ನ ಹೋಗೋಣ.
ಚಂದ್ರಮ್ಮ ಚಂದ್ರಮ್ಮ, ಓ ಸಾವಿತ್ರಕ್ಕ ಬನ್ನಕ್ಕ.
ನೀನ್ಯಾಕೆ ಮಕ ಹಂಗಿಕೊಂಡಿದ್ದೆ ಮುಂಚೆ ತಿಂದೊಳಗೆ?
ನನ್ನ ಬಂಗಾರಿ
ಅಯ್ಯೋ ಇವಳು ಬಾಯ್ಗೆ ಮುನ್ನಾಕ ಹೋಗು, ನಮ್ಮ ದಿನ ಇದ್ದಂಗಿಲ್ಲ ಇವಳ ಹತ್ರ ನಿಮ್ಕ.
ಲೇ ಏನು ಒಂದು ತರಕ್ಕಿಲ್ಲ ಬಸ್ರಂಗ್ಸು ಅಂತ, ಏನು ಒಂದು ಮಾಡೋಕ್ಕಿಲ್ಲ. ಹಸಸ ಹಸಸ ಅಂತ ಹೋಗಿ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಏನು ಅವಳಕ್ಕಿಂತ ಇಷ್ಟ ಆಗಲ್ಲೇನಾ?
ಅಯ್ಯೋ ಬಾಯಿ ಮುಚ್ಕಮ್ಮ, ಮುಚ್ಚು ಬಾಯಿ. ನಿನ್ನಂಥವ್ರು ಒಬ್ರು ಇದ್ಬಿಟ್ಟು ಊರುದ್ದಾರ. ಏನು ಮಾತಂತ ಮಾತಾಡ್ತೀಯ? ಅಯ್ಯೋ ಗೀತಾ, ನಿಮ್ಮ ಅಮ್ಮನೇ ಹಿಂಗಾಡ್ತಾಳೆ. ಅಯ್ಯೋ ನಮ್ಮ ಅಮ್ಮನ ಮೇಲಮ್ಮ ತಿನ್ನೋದಕ್ಕೂ ಉಣ್ಣೋದಕ್ಕೂ ರವ್ರವ ಅನ್ನಲ್ಲ, ತಿನ್ರಿ ತಿನ್ರಿ ಅಂತಾಳೆ.
ಅಯ್ಯೋ ಅಣ್ಣ, ನಂಗೆ ಸಾಕಾಗ್ಬಿಟ್ಟದ ನಿನ್ನೆಯಿಂದ. ಒಂದು ದಿನಕ್ಕೆ ನಂಗೆ ಸಾಕಾಗ್ಬಿಟ್ಟದೆ. ಮನೆಗೆ ಬರ್ಬೇಕು ಮನೆಗೆ ಬರ್ಬೇಕು ಅನ್ಸ್ತದೆ, ಪ್ರಾಣ ಎಳಿತಾ ಇದೆ ನಂಗೆ. ಹ್ಞೂ ಬಾಯಿ ಮುಚ್ಚಲೇ, ಬಂದವ್ರು ಕೂಡ ಇಲ್ಲ ಹಿಂಗ ಮಾತಾಡೋದು ನೀನು? ಹಾಂ, ನಿನ್ನೇನು ಈ ಒಳಗೆ ಕಾವಲಕ್ಕೆ ತೆಗಿತಾ ಇದ್ದೀರಾ ನಾವ? ಅಯ್ಯೋ ನಿನ್ನ ಮಾತುಗಳು ನಂಗೆ ಬೇಜಾರು ಮಾಡ್ತಾ ನನ್ನ ಮನ್ಸ್ಕ. ಅಣ್ಣ ಚೆನ್ನಾಗಿದ್ದೀರಣ್ಣ?
ಹ್ಞೂನಮ್ಮ ಚೆನ್ನಾಗಿದ್ದೀನಿ ಚಂದ್ರಮ್ಮ. ಎಲ್ಲಮ್ಮ ಯಜಮಾನ್ರು?
ಪ್ರಾರ್ಥಕ್ಕೆ ಹೋಗೋಣ ನಾವು. ಅಕ್ಕ ನೀವು ಚೆನ್ನಾಗಿದ್ದೀರಾ? ಹ್ಞೂ ಚಂದ್ರಮ್ಮ, ಇದಮ್ಮ ಅರ್ಶಿನ ಕುಂಕುಮ, ಲಗ್ನ ಪತ್ರಿಕೆ, ಸೀರೆ ಎಲ್ಲ ಇದ್ರಾಗೆ ಅದಮ್ಮ. ಲೇ ಕೊಡುತ್ತ ಕೊಡುತ್ತಾ ಬ್ಯಾಗು ಸೀರೆ ನಂಗೆ ತಾನೇ ತಂದಿರೋದು.
ಇಲ್ಲ ಇಲ್ಲ, ಈ ಸತಿ ನಿಂಗಿಲ್ಲ. ಹೋದ್ ಸತಿ ಗೃಹ ಪ್ರವೇಶಕ್ಕೆಲ್ಲ ತಂದಿದ್ದೀರಿ, ಈ ಸತಿ ಚಂದ್ರಮ್ಮನ ಕಷ್ಟ ತಂದಿರೋದು.
ಬರ್ಬೇಕಮ್ಮ ಎಲ್ಲಾರು. ಗೀತನ ಆದ್ರೆ ಕರ್ಕೊಂಬರ್ರಿ, ಇಲ್ಲ ಅಂತಂದ್ರೆ ಚಿಕ್ಕಮ್ಮನ ಮನೆಗೆ ಇರ್ತಾಳಲ್ಲ, ನೀವು ಗಂಡ ಹೆಂಡತಿ ಮಕ್ಕಳು ಬಂದ್ಬಿಟ್ರಮ್ಮ.
ಹ್ಞೂ ನೀವು ಬಂದ್ಬಿಡ್ರಮ್ಮ, ನಿಮ್ಮ ಅತ್ತೆ ಮನೆಗೆ ಇರ್ತಾಳಲ್ಲ, ಗೀತಾ ನೋಡ್ಕೊಂತಾಳೆ.
ಹಲೋ, ನಾನು ಮದುವೆಗೆ ಬರಿಲ್ಲ ಅಂತಂದ್ರೆ ಹೆಂಗು?
ಅದೇ ನೀನು ಮದುವೆಗೆ ಬಾ, ನಾ ಬೇಡ ಅಂತ ಹೇಳಿಲ್ಲ. ಆದರೆ ಗೀತನ ಕರ್ಕೊಂಬರಕ್ಕಾದ್ರೆ ಕರ್ಕೊಂಬ, ಇಲ್ಲ ಅಂದ್ರೆ ಗೀತಾ ನೋಡ್ಕೊಂಡು ಮನೆಗೆ ಆರಾಮಾಗಿರು ನೀನು.
ಹ್ಞೂ ಸರಮ್ಮ, ನಾವು ಬರ್ತೀರಿ. ಇನ್ನೂ ಒಂದು ಎರಡು ಮೂರು ಅವೇ ಹೋಗ್ಬೇಕು ಗೀತಾ. ಹ್ಞೂ ಸರಿ ಅಕ್ಕ, ಓಡ್ ಬರುತ್ತೆ, ದೇವ್ರು ಒಳ್ಳೇದು ಮಾಡಲಿ, ಹುಷಾರಾಗಿ ಹೋಗ್ರಿ. ನಾನು ಆದರೆ ಬರ್ತೀನಕ್ಕ. ಹ್ಞೂ ಬಾಮ್ಮ, ನಿನ್ನ ಮನೆ ಮದುವೆ ಅಲ್ಲ, ನೀನು ಬರ್ತಿದ್ರೆ ಹಂಗೆ ಬಾ, ಹೋಗೋಣ.
ಹ್ಞೂ ನಡಿ, ಇನ್ನೂ ಎಷ್ಟು ಕೆಲಸ ಇದೆ ನಡಿ. ನಿಮ್ಮ ಅತ್ತೆ ನಾವು ಹೋಗಿದ ತಕ್ಷಣ ಬ್ಯಾಗ್ ಕಿತ್ಕೊಂಡ್ಬಿಟ್ಟಾಳಮ್ಮ.
ಸಾಕಕ್ಕ, ಬಾಯಿ ಮುಚ್ಕೊಳ್ಳಲೆ. ಹ್ಞೂ ಹಾಸ್ಕೊಂಡು ಓದ್ಕೊಂಡಷ್ಟವೇ ನನ್ನ ಹತ್ರ ಸೀರೆಗಳು. ಏನೋ ಹಂಗೆ ಮಾತಾಡ್ತಾ ಇದೀಯ ನೀನು? ಹಾಂ
ಅಲ್ಲ ಹಂಗೇನ ನಾ ಮಾಡ್ಗಿಡ್ದೆ ಏನೋ ಅಂತ.
ಅಯ್ಯೋ ಆಯಮ್ಮನ್ ಕೊಟ್ಟಿರೋ ಸೀರೆ ಆಯಮ್ಮನ ಇಟ್ಕೊಳ್ಳಿ ಬಿಡು. ಸರಿ ಬರೋಣ ಚಂದ್ರಮ್ಮ. ಗೀತಾ, ಏ ಮುಕ್ತಾ, ವರ್ಷಿತ್ವ?
ಓ ತಾತ, ಅತ್ತಿಗೆ ಮಾಮ.
ಹ್ಞೂ ಟಾಟಾನಪ್ಪ.
ಮಾಮ,
ಓ ಏನು ಹೇಳಮ್ಮ?
ನಾನು ಆದಿಶಂಕರ ಮಾಮನ ಮದುವೆ ಆಗ್ತೀನಿ ನಾನು.
ಅಕ್ಕ, ನಾನು ಬಂದಾಗಿಂದ ಮೂರ್ನಾಲ್ಕು ಸತಿ ಹೇಳೋಳಕ್ಕ ಈ ಮಾತು. ನೋಡ್ದೇನಕ್ಕ ಇವಳು? ಹ್ಞೂ ಆಯ್ತಮ್ಮ, ಆದಿಶಂಕರ ಮಾಮನ್ನ ಮದುವೆ ಮಾಡ್ಕ. ಯಾಕ ರಾಮ ಮಾಮನ್ನ ಮದುವೆ ಆಗಲ್ಲ ನೀನು?
ರಾಮ ಮಾಮನ್ ದೊಡ್ಡವನಾಗೋಗವನೆ, ಅದಕ್ಕೆ ನಾನು ಆದಿಶಂಕರ ಮಾಮನ ಮದುವೆ ಆಗ್ತೀನಿ.
ಓ ಆದಿಶಂಕರ ಮಾಮ ನೀನು ಎರಡು ವರ್ಷದ, ಮೂರು ವರ್ಷದ, ನಾಲ್ಕು ವರ್ಷದ ಮಗುವ. ಹ್ಞೂ ಸರಮ್ಮ, ಆಯ್ತಮ್ಮ. ಬಾನು ಬಾನು ಬೇಡ.
ಹ್ಞೂ, ನಾನು ಆಗಲ್ಲ ಅವನ್ನ. ಹ್ಞೂ, ಎಷ್ಟೊಂದು ಮಾತಾಡ್ತಾನ. ನಾನು ನೀರ ತಗೋಕೆಲ್ಲ ಎತ್ಕೊಂಡು ಹೋಗಿದ್ನ ಅವನ. ನಾನು ಆಗಲ್ಲ ಅಂದ್ರೆ ಆಗಲ್ಲ ಅವನ್ನ. ನಾನು ಆದಿಶಂಕರ ಮಾಮನ ಮದುವೆ ಆಗೋದು.
ಆಯ್ತಾಯ್ತು, ಈ ಮದುವೆ ಮುಗಿತಾನೆ ಮಾರನೇ ದಿವಸನೇ ನಿಮ್ಮ ಮದುವೆ, ಸರಿನಾ?
ಹ್ಞೂ ಸರಿ ಮಾಮ.
ಹ್ಞೂ ಸರಿ ನಮ್ಮ, ಬರ್ತೀರಿ. ಹಾಂ ಕೊಡುತ್ತಾ ಬ್ಯಾಗು, ಕೊಡುತ್ತಾ ಬ್ಯಾಗು. ಮಾವು ಅದಕ್ಕೆ ಕೊಟ್ಟಿರೋ ಬ್ಯಾಗು ನಿಂಗೇನ ಬ್ಯಾಗ ಕೆಲಸ? ಏ ಈಸ್ಕೊಳ್ಳಲ್ಲ, ಏನು ಕೊಟ್ಟವ್ರೆ ಅಂತ ನೋಡ್ತೀನಿ ತಡಿಯೇ. ಅಲ್ಲ, ಲಕ್ಷ್ಮಿನೇ ತಾಂಡವಾಡ್ತಾವಳು ಮನ್ಯಾಗ. ಹಾಂ ನೀನು ಎಲ್ಲಾರ್ಗೂ ಒಂದೊಂದು ಸೀರೆ ತಂದಿದ್ರ ತರಿಲ್ಲ, ಒಂದು ಅಲ್ಲಾಡ್ಸ್ಕೊಂಬಂದವಳು ತಡಿಗಳು. ಓ ಲಕ್ಷ್ಮಿನೇ ತಾಂಡವಾಡ್ತಾ ಇದ್ರೆ ಹಂಗಾದ್ರೆ ಇರೋ ಬರೋದ್ನೆಲ್ಲ ರೋಡ್ ಚೆಲ್ಬಿಡ್ಬೇಕೇನೋ? ಹಾಂ ನೀನೊಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲ ಉಮ್ಮವ್. ಏನಕ್ಕೆ ಒಂದು ಸೀರೆ, ಹಣ್ಣುಗಳು, ಹೂವು, ಅರ್ಶಿನ ಕುಂಕುಮ, ಎಲೆ ಅಡಿಕೆ ಲಗ್ನ ಪತ್ರಿಕೆ ಇಷ್ಟೇ. ಏನು ಲಗ್ನ ಪತ್ರಿಕೆಗೆ ನನ್ನ ಹೆಸರು ಹಾಕಕತ್ತಾರಲ್ಲ ಬಂಗಾರಿ ಅಂತ? ಹಾಂ, ಹಾಕ್ತಾನೆ ಬಿಡು. ಹ್ಞೂ ಅದಕ್ಕೆ ಈಸ್ಕ ನೋಡ್ಕೊಂಡೆ ಎದ್ಬಿಡ್ತಾಳೆ ಗಂಟ್ಪತ್ತಿ. ಯಾವಾಗ ಬೇಕು ಎತ್ಕೊಂಡು ರೈಟ್ ಹೇಳು. ಬಾಣಂತನಕ್ಕೆ ಬಂದಲ್ಲ, ಎಷ್ಟು ಕೊಟ್ಟು ನಿಮ್ಮ ಮಾವ ನಿಂಗೆ ಖರ್ಚ್ಕ? ನಾನು ಕ್ಯಾಕ್ ಕೊಡ್ಬೇಕು ನಮ್ಮ ಮಾವನ ಖರ್ಚ್ಕ? ಇಲ್ಲ ನಾನು ಕೋಟೆ ಪೇಟೆ ಕೋಟೆ ಓಡಾಡ್ಬೇಕು ಹೊಟ್ಟೆ ಹಾಕೊಂಡು? ಅದೇನಂತ ಮಾತಾಡ್ತಾ ಇದೆಯಮ್ಮ? ನಂಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಅದೇನು ಹೇಳು ನಿನ್ ಮನ್ಸಾಗಿರೋದು. ಅಲ್ಲೇ ಹೆರಿಗೆ ಆದ್ಮೇಲೆ ಬಾಣಂತಿ ಎಷ್ಟು ಕೆಲಸ ಇರ್ತದೆ, ಬೆಡ್ ಅಂತೆ, ಬಿಸ್ಕೊತ್ತಂತೆ, ಅದು ಇದು ಎಲ್ಲನೂ. ಮನೆಗೆ ಬರ್ತಾರೆ ಮಗು ನೋಡಕ, ಅವ್ರಿಗೆ ಕಾಫಿ ಕೊಡ್ಬೇಕು, ಸಕ್ಕರೆ, ಹಾಲು, ಕಾಫಿ ಪುಡಿ ಎಷ್ಟು ಬರ್ತದೆ? ಏನೊಂದು ಐವತ್ತು ಸಾವಿರ ಕೊಡಕತ್ತಾರಿಲ್ಲ. ಹ್ಞೂ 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 ಪ್ರಪಂಚದಾಗ ನಿನ್ನಂತ ತಾಯಿಗಳೇ ಇರಬೇಕಾಗಿತ್ತು. ಹ್ಞೂ ಹಾಯ್ ಮಹಾತಾಯಿ, ನೀನು ಬದಲಾಗಿದ್ದೀಯ ಅಂತ ಅಲ್ಲಿಂದ ಇಲ್ಲಿಗೆ ಹೊಟ್ಟಾಕೊಂಬನ್ನಿ. ನೀನು ಈ ಜನ್ಮದಾಗ ಬದಲಾಗಲ್ಲ ಬಿಡು, ಬದಲಾಗಲ್ಲ ಬಿಡು. ಅಷ್ಟು ಮಾತ್ರ ನೀನು ಏನಕ್ಕೆ ನನ್ನ ಹೆರಿಗೆ ಕರ್ಕೊಂಬಂದಿದ್ದು? ಅಲ್ಲೇ ಬಿಡ್ಬೇಕಾಗಿತ್ತಾನೆ, ನಾನು ಅಲ್ಲೇ ಆರಾಮಾಗಿರ್ತಾ ಇದ್ನಿ ತಾನೇ. ಅಲ್ಲಲ್ಲೇ ತಣ್ಣೀರ್ಕ ಬಿಸಿನೀರಂಗೆ ಹೇಳ್ತಾ ಇರೋದು ನಾನು. ತಣ್ಣೀರು ಇಲ್ಲ ಬಿಸಿನೀರಿಲ್ಲ, ಬಾಯಿ ಮುಚ್ಕೊಂಡು ಬಿದ್ದಿರ್ ನೀನು. ಮುಂದುವರಿಯುವುದು.